So hi, hello, ನಮಸ್ಕಾರ, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಬಂದುಬಿಟ್ಟು ನಾವೆಲ್ಲರೂ friends ಸೇರಿಕೊಂಡು ಒಂದು ಮೂವಿಗೆ ಹೋಗೋಣ, ಹಾಗೆ ಸ್ವಲ್ಪ ಮಜಾ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನೋಡ್ಕೊಂಡು ಬನ್ನಿ.
ನಾನು ನನ್ನ ತಂಗಿ ಇಬ್ಬರು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ.
ನೋಡಿ, ನನ್ನ ಫ್ರೆಂಡ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀವಿ. ಸೊ ಅವಳಿಗೋಸ್ಕರ ವೇಟಿಂಗು. ಅವಳು ಬಂದ ತಕ್ಷಣ ಇಲ್ಲಿಂದ ಲುಲು ಮಾಲ್ಗೆ ಹೊರಡಬೇಕು. ಇಲ್ಲೊಬ್ಳಿದ್ದಾಳೆ, ಸೊ ನಾನು ಇಲ್ಲಿದ್ದೀನಿ. ಸೊ ಬನ್ನಿ, ಬಸ್ ಸ್ಟ್ಯಾಂಡಲ್ಲಿ ಸುಮ್ಮನೆ ಆಟ ಆಡ್ಕೊಂಡು ಕುತ್ಕೊಂಡಿದ್ದೀವಿ, ಏನು ಮಾಡೋದು ಅಂತ. ಇವಳು ಎಡಿಟಿಂಗ್ ಮಾಡ್ತಾ ಇದ್ದಾಳೆ, ನಂದು ಎಡಿಟಿಂಗ್ ಇದ್ದಾವೆ ಸ್ವಲ್ಪ, ನೋಡ್ಬೇಕು. ನಾನು ಏನಕ್ಕೆ ಹಿಂಗೆ ತೋರಿಸ್ತಾ ಇದ್ದೀನಿ ಅಂದರೆ ನಾನು ಮೈಕ್ ತಂದಿಲ್ಲ, ಸೊ ಹಾಗಾಗಿ ವೆಯ್ಟ್ ಮಾಡೋಳೆಲ್ಲ ತೋರಿಸ್ತಾ ಇದ್ದಾಳೆ, ವೆಯ್ಟ್ ಮಾಡಿ. ಸೊ ಇವತ್ತಿಂದು ಡೇ ಫುಲ್ friends ಎಲ್ಲ, ನಾವೆಲ್ಲ friends ಎಲ್ಲ ಹೊರಡ್ತಾ ಇದ್ದೀವಿ ಆಚೆ. ಸೊ ಇಲ್ಲಿಂದ lulumall ಮೆಟ್ರೋನೋ ಬಸ್ಸೋ ಗೊತ್ತಿಲ್ಲ, ನೋಡೋಣ. ಕ್ಯಾಮ್ರಾ ತೋರಿಸಿದ್ರೆ ರಿಯಾಕ್ಷನ್ ಫುಲ್ ಚೇಂಜ್ ಆಗೋಗುತ್ತೆ. ಒಳ್ಳೆ ಕಾಮಿಡಿ ಇವಳು ಅಂತೂ, ನನಗೆ ಸಿಕ್ಕಾಪಟ್ಟೆ ನಗಿಸ್ತಾಳೆ.
ಸೊ ಅಲ್ಲಿಂದ ನನ್ನ ಫ್ರೆಂಡನ್ನ ಕರ್ಕೊಂಡು ಮತ್ತೆ ಅಲ್ಲಿಂದ ಬಸ್ ಹತ್ಕೊಂಡು ಇನ್ನೊಂದು ಬಸ್ ಸ್ಟಾಪಿಗೆ ಇಳಿದ್ವಿ. ಇದು ಯಾವ ಬಸ್ ಸ್ಟ್ಯಾಂಡ್ ಅಂತ ಗೆಸ್ ಮಾಡಿ, ಗೊತ್ತಿದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಆಲ್ಮೋಸ್ಟು ಬೆಂಗಳೂರು ಇರೋ ಇರೋರು ಎಲ್ಲರೂ ನೋಡಿರ್ತಾರೆ, ಸೊ ಗೊತ್ತಿರುತ್ತೆ. ನೋಡೋಣ, ನೀವು ಕಂಡುಹಿಡೀರಿ. ನೀವು ಕಂಡುಹಿಡಿದ್ರೆ ಕಮೆಂಟಲ್ಲಿ ತಿಳಿಸಿ ಯಾವ ಬಸ್ ಸ್ಟ್ಯಾಂಡು ಅಂತ. ಸೊ ಅಲ್ಲಿಂದ ಇನ್ನೊಂದು ಬಸ್ ಹತ್ಕೊಂಡು ಹೋಗಬೇಕು ನಾವು, ಹಾಗಾಗಿ ಹೊರಡ್ತಾ ಇದ್ದೀವಿ. ಬಟ್ ಬಸ್ಸು ಯಾವ ಸೈಡ್ ಬರುತ್ತೆ ಅಂತ ಗೊತ್ತಿರಲಿಲ್ಲ, ಹಾಗಾಗಿ ನಾವು ಅಲ್ಲಿ ಗೊತ್ತಿರೋರಿಗೆ ಕೇಳ್ತಾ ಇದ್ವಿ.
ಹ್ಮ್
ಯಾವ ಅಂಗಳಲ್ಲಿ ಅಂತಾರೆ ಇದ್ದಾಳೆ ಗೊತ್ತಿಲ್ಲ.
ಯಾರ ಹಂಗಲ್ಲ, ನೀ ನನಗೂ ಇಲ್ಲ ಬಿಡು.
ಅವ್ರಿಗೆ ಮಕ ಒಂಚೂರು ಉದ್ದ ಐತೆ, ನಿಮ್ಗೆ ರೌಂಡ್ ಐತೆ ಅಷ್ಟೇ. ಗೊತ್ತಾಗಲ್ಲ. ನಾನು ರವಿಚಂದ್ರನ್ ಫ್ಯಾನ್, ನಿಮ್ಗೆ ಕರೆಕ್ಟಾಗಿ ಹೇಳಿದ್ರು.
ಓಹೋ,
ನಾನು ಕರೆಕ್ಟಾಗಿ ಹೇಳಿಲ್ಲ, ನೀವಿಬ್ಬರು
ಹ್ಮ್, ಕರೆಕ್ಟಾಗಿ ಹೇಳಿದ್ವಿ.
ಮೂಗಿಂದ ನಾನೇನು ಹೇಳಲಿಲ್ಲಮ್ಮ.
ಗೊತ್ತಾಯ್ತು, ಆಕಾರ ಇಂದ ಹೇಳಿದ್ದು.
ಅವ್ರ ಮೂಗ್ ದಪ್ಪ, ಅವ್ರ ಒಂಚೂರು ಕಪ್ಪಗವ್ರೆ, ನಾನು ಒಂಚೂರು ಬೆಳಗಿದ್ದೆ.
ಅನ್ನ ಮರದ ಕಡೆ ತಗೊಳ್ಳೋ ಯಾರು
ಯಾವಾಗ ಎಲ್ಲಿ ಬರುತ್ತೆ ಅಂತೆ?
ನೀನ್ ಬೈತಾ ಇದೆಯಲ್ವಾ ಯಾವ
ಅಲ್ಲ.
ಏನ್ ಬೈದೆ ಮತ್ತೆ?
ನಾನೇನು ಅಂದಿಲ್ಲ, ಏನು ಅಂದಿಲ್ಲ. ಅಲ್ಲ, ಬರೀ ಲುಲು ಮಾಲ್ ಎಲ್ಲಿದೆ ಅಂತ ಕೇಳಿದ್ದು, ಎಲ್ಲ
ಇಷ್ಟೆಲ್ಲ ಹೇಳಿದ್ರೆ ಗೂಬೆ ನನ್ನ ಮಗನೇ ಅಂತ.
ಬರುತ್ತಂತ ಇಲ್ಲೇ. ಅಲ್ಲೇ ಫಸ್ಟ್ ಕ್ಲಾಸ್ ಇಳ್ಕೋಬೇಕಲೆ ನವರಂಗದ.
ನವರಂಗ ಅಲ್ಲಿ ಇಳ್ಕೊಂಡು ಅಲ್ಲಿಂದ ಹತ್ಕೊಂಡು ಹೋಗ್ಬೇಕು.
ಇಲ್ಲ, ಅಲ್ಲಿ ಇಳ್ಕಮ್ಮ, ಫಸ್ಟ್ ಬ್ಲ್ಯಾಕ್ ಇಳ್ಕೋಬೇಕಮ್ಮ.
ಸೇಮ್.
ಅದೇ ಸೇಮ್.
ಇಳ್ಕೊಳಮ್ಮ, ನಾನು ಇಳಿತೀನಿ, ಅಲ್ಲಿ ಇಳಿಯಮ್ಮ.
ಇಲ್ಲ
ಹೌದಾ?
ನೀವೆಲ್ಲಿಗೆ?
ನೋಡಿ, ಫೈನಲಿ ಲುಲು ಮಾಲಿಗೆ ಬಂದ್ವಿ.
ನನ್ನ ತೋರ್ಸ್ಬೇಡ.
ನೀನು ತೋರ್ಸಲ್ಲ.
ನಾನೇನೋ ಹುಷಾರಿಲ್ಲ. ಹಾ.
ಸೊ ಇವಾಗ ಓಡ್ತಾ ಇದ್ದೀವಿ, ಇಲ್ಲಿಂದ ಆ ಕಡೆ ಹೋಗ್ಬಿಟ್ಟು ಒಳಗಡೆ ಸಿಗ್ತೀನಿ, ಓಕೆನಾ? ಸೊ ನೋಡಿ, ಫೈನಲಿ ಮಾಲಿಗೆ ಬಂದಾಯಿತು. ಮಿನಿ ಕೇಕು ಸ್ವೀಟ್ ಬೇಡ
ಏ, ನೀನ್ ತಿನ್ನಲ್ಲ ಅಂದ್ರೆ ಬಿಡು.
ಅಲ್ಲ, ಸ್ಪೈಸಿ ಇರೋದು ನೋಡ್ರಿ.
ತಿನ್ನಲ್ಲ. ನಾನು ಮತ್ತೆ ಈ ಊಟ ಕಂಡಿರ್ತೀನಿ. ಬ್ರೌನಿ ಅಲ್ಲೇ.
ಏ ಸ್ಪೈಸಿ ನೋಡ್ರಿ, ಸ್ಪೈಸಿ ಇರೋದು. ಇದನ್ನು ಇದು ಬೇರೆ ಮಾಡೋ ನೋಡು.
ಬ್ರೌನಿ. ಇದೇನ್ ಚೆನ್ನಾಗಿರುತ್ತೆ ಗೊತ್ತಾ? ಮೊನ್ನೆ ತಿಂದೆ ಲುಲು ಮಾಲ್ ಕಡೆ ಬನ್ನಿ. ನಿನ್ಗೆ ಹೇಳಿದ್ನಲ್ಲ, ಅಯ್ಯ ಇಲ್ಲಿದ್ದೀನಿ ನಾನಂತ. ಇದು ನೈಂಟಿ ನೈನ್. ತುಂಬಾ ವರ್ಸ್ಟ್ ಇದ್ರದ್ದು ಒಂದು ಒನ್ ಸಿಕ್ಸ್ಟಿ ರುಪೀಸ್ ಅಲ್ಲ, ದೊಡ್ಡ
ಈ ಏನು ತಿನ್ನೋದು ಏನು ಬಿಡೋದು,
ವಿಡಿಯೋ ಮಾಡ್ತೀನಿ. ಏನ್ ಬಿಡೋದು ಏನ್ ಬಿಡೋದು ಅಂತ ವಿಡಿಯೋ ಮಾಡ್ತಾ ಇದ್ದಾಳೆ ಸರ್ ಈಗೀಗ.
ಅಫ್ಕೋರ್ಸ್ ಮತ್ತೆ ಸಿಗಲ್ಲ ಅಂತ ನೋಡೋಕ್ಕೆ.
ಇದು ಮಿನಿ ಕೊರಿಯನ್ ಕೇಕ್ ಅಂತ. ತಿನ್ನೋಣ.
ಯಾವುದು ಯಾವುದು ಯಾವ್ದು ಹೇಳು?
ಅದೇ ಮಿನಿ ಕೊರಿಯನ್ ಕೇಕ್. ದುಡ್ಡು ಕೊಟ್ಟವ್ರಿಗೆ ಅಷ್ಟೇ ಕೊಡ್ತೀವಿ. ವಯಸ್ಸಿಗೆಲ್ಲ ಅದು ಮ್ಯೂಟ್ ಮಾಡು. ಮರದಿ ಕಳ್ದಿರೋದು.
ನಿಂಗೆ ಬರೋದಿದ್ರ
ಈ ಹುಡುಗಿ ಏನೋ
ಹಿಂಗೆ ನಿಂತ್ಕೊಂಡ್ರೆ
ನೋಡತ್ತಿ.
ನೋಡಿ, ಇಲ್ಲೆಲ್ಲ ಕೇಕ್ಸ್ ಎಲ್ಲ ಪರವಾಗಿಲ್ಲ, ಚೆನ್ನಾಗಿ ಕೊಡ್ಬೋದು.
ಬ್ರೌನಿ ಅದು. ಪ್ಲಮ್ ಕೇಕ್ ಇದೇ ತರ ಇರ್ತಾವ.
ಫೈವ್ ಹಂಡ್ರೆಡ್ ಗ್ರಾಮ್ ಮುನ್ನೂರೈವತ್ತು ಅಷ್ಟೇ.
ಯಾವ ಕೇಕ್ ಇದು? ಬ್ರೌನಿ, ಬ್ರೌನಿ ಇದು. ವೈಟ್ ಫಾರೆಸ್ಟ್ ಇದು. ಬ್ರೌನಿ ಒಂದು ರೆಡ್ ವೆಲ್ವೆಟ್ ಇದೆ.
ಹಾಂ, ಇದು ಒಂದ್ಸಲ ತಿಂದಿದ್ದು ಚೆನ್ನಾಗಿತ್ತು ರೆಡ್ ವೆಲ್ವೆಟು.
ರೆಡ್ ವೆಲ್ವೆಟ್ ಅಲ್ಲ ಅದು.
ಇದ್ರಲ್ಲಿ ಏರ್ಪೋರ್ಟಲ್ಲಿ ತಿಂದಿದ್ದದು.
ಅದು ರೆಡ್ ವೆಲ್ವೆಟ್ ಅಲ್ಲ, ಸ್ಟ್ರಾಬೆರಿ ಕೇಕ್ ಅದು. ರೆಡ್ ವೆಲ್ವೆಟ್ ಬೇರೆ ತರ ಬರುತ್ತೆ.
ಇಲ್ಲಿ ಬರ್ದಾರೇನು? ಹ್ಞೂ, ಸ್ಟ್ರಾಬೆರಿ ಕೇಕ್.
ರೆಡ್ ವೆಲ್ವೆಟ್ ಕಿತ್ತದ್ರಾಗ ಇರ್ತದೆ, ಈ ತರ ಇರ್ತದೆ ರೆಡ್ ವೆಲ್ವೆಟ್.
ಹಾಂ ಹೌದೌದು, ಕರೆಕ್ಟ್ ಕರೆಕ್ಟ್.
ನಾನು ನಾನು ಬ್ಲಾಕ್ ಫಾರೆಸ್ಟ್, ವೈಟ್ ಫಾರೆಸ್ಟ್ ಇದೆ ಶಾಕ್ ಆಗ್ಬಿಟ್ಟೆ. ಆಚೆ ಕಡೆ ಇದೆ ಡಿಮ್ಯಾಂಡ್.
ಎಷ್ಟು ಥರದ ಕೇಕ್ ಐತೆ, ಒಳ್ಳೆ ಸಸ್ತಾ ಇದಾವೆ, ಕಮ್ಮಿ ರೇಟಿಗೆ. ಇವೇ ಜಾಸ್ತಿ ರೇಟಿಗೆ ಅವ, ಸಣ್ಣ ಸಣ್ಣವೇ ಜಾಸ್ತಿ ರೇಟಿಗೆ ಅವ, ದೊಡ್ಡ ದೊಡ್ಡವೇ ಕಮ್ಮಿ ರೇಟಿಗೆ ಅವ.
ನಾನು ಅದೇ ಹೇಳತ್ತೀನಿ, ಒಂದ್ ತಗೊಂಡ್ಬಿಟ್ಟು ಇಟ್ಕೊಂಡು ಅಂದ್ರ ಆರಾಮಾಗಿ
ಹೋಗೋ ಟೈಮಲ್ಲಿ ಎತ್ಕೊಂಡು ಹೋಗೊಂಬಿಡಿ ಆ ಥರ ಒಂದು ಫ್ಲೇವರ್.
ತಗೊಂಡೋಗಿ ಹೋಗೋಷ್ಟಿಗೆ ಕರಗ್ತದ.
ಫ್ರಿಜ್ನಾಗ ಇಡೋದು ಕರಗುತ್ತದ. ಸೀದಾ ಮನೆಗೆ ಹೋಗ್ಬೇಕು ನೋಡು. ಸೀದಾ ಮನೆಗೆ ಹೋಗಿ ನಿಂಗೆ ಇದು ಇಷ್ಟ ಅಂದಲ್ಲಿ ತಗೊಳ್ಳೆ. ಟ್ರಫಲ್ ಸ್ಮಾಲ್ ಅಂತ ನೋಡಿ, ಯಾವ ಎಷ್ಟು ಗ್ರಾಮ್ ಇದು.
ತ್ರೀ ಫಿಫ್ಟಿ ಅದು.
ಸೊ ಫೈನಲಿ ಮೂವಿ ಥಿಯೇಟ್ರ್ ಹತ್ರ ಬಂದಿದ್ದೀವಿ.
ಟಿಕೆಟ್ ತಗೊಳ್ಳೋದು, ಸ್ಟಾರ್ಟ್ ಮಾಡೋದು, ನೋಡೋದು.
ಈಗ ಅಂಕಲ್ ಎಲ್ಲೇ ನೋಡಿನಿ ಅನ್ಸಕತ್ತದ ನನಗೆ.
ಹಾಂ ಹೌದು, ನನಗೂ ನೋಡಿ ಅನ್ಸತ್ತದ್ಲೇ.
ಎಲ್ಲ ನೋಡಿನಿ ಅಂತ ಅನ್ಸಕತ್ತದ ಬಟ್ಟೆ.
ಅವ್ನು ನಮಗೂ ನೋಡ್ಬಿಟ್ಟು ಹಂಗೆ ಅನ್ಕೊಳತ್ತಾನ, ಈಕಿ ಇವರಿಗೆಲ್ಲ ನೋಡಿನಲ್ಲ ಅಂತ.
ನಾನು ಎಲ್ಲ ನೋಡಿ ನಾವು ಅಂಕಲ್ ನಾವು ಹೋಗ್ತಾ ನಮ್ಮ ಕಂಪ್ನಿ ಗಿಂಪ್ನಿ ಕೆಲ್ಸಕ್ಕೆ ಏನಾದ್ರು ಬಂದಾರ?
ಹಾಂ ಮೇ ಸೊ ಅವಳು ಟಿಕೆಟ್ ತೊಗೊಳಕ್ಕೆ ಅಂತ ಅಲ್ಲಿದ್ದಾಳೆ, ಬಟ್ ನಾವಿಲ್ಲಿ ಸ್ವಲ್ಪ ಕುತ್ಕೊಳ್ಳೋಣ ಅಂತ ಇಲ್ಲಿ ಬಂದಿದ್ದೀನಿ. ಸೊ
ಐಸ್ ಕ್ರೀಮ್
ಎಲ್ಲಿ? ಹಾಂ,
ಬಾಂಬೆ ಕುಲ್ಫಿ ಅಂತಿದ್ರು ಅನ್ಕೊಂಡಿದ್ದೀನಿ. ಯಾಕೆ ಕಾಲ್ ಬಂದಿಲ್ಲ ಯಪ್ಪಂದಂತ.
ಸೊ ಫೈನಲಿ ಮೂವಿ ಸ್ಟಾರ್ಟ್ ಆಗಿಬಿಟ್ಟೈತೆ, ಹೊಡ್ತಾ ಇದ್ದೀವಿ. ಮೂವಿ ನೇಮ್ ಬಂದ್ಬಿಟ್ಟು ಸನ್ ಆಫ್ ಮುತ್ತಣ್ಣ. ಸೊ ಫೈನಲಿ ಹೊಟ್ಟೆ ಸಿಕ್ಕಾಪಟ್ಟೆ ಹೊಸಿ ಹಸಿತಾಯಿತು. ಮೂವಿ ಗಿವಿ ಸೊ ಮೂವಿ ಗಿವಿ ಮುಗಿಸ್ಕೊಂಡು ಇವಾಗ ತಿನ್ನೋಕ್ಕೆ ಅಂತ ಬಂದಿದ್ದೀವಿ ಬರ್ಗರ್ ಕಿಂಗಿಗೆ. ಸೊ ಆರ್ಡ್ರ್ ಮಾಡಿ ಬಂದಿದ್ದೀವಿ.
ಅಲ್ಲಿ ಆರ್ಡರ್ ನಂಬರ್ ಆರ್ಡರ್ ನಂಬರ್ ಕಾಣ್ತೀಯ?
ಕಾಣಲ್ಲ ಕಾಣಲ್ಲ ಇವಾಗ ನಾನು ಒಂದು ಒಬ್ಬಳದೇ ಹಿಡ್ದಿದ್ದೀನಿ.
ನನಗೆ ಗೊತ್ತಾಗಲ್ವಾ ಇಲ್ಲಿ?
ಕ್ಯಾಮ್ರಾ ಇಲ್ಲಿದೆ, ಅವಳಿಗೆ
ಈಗ ಅವಳು ಸರಿ, ಈಗ ಅವಳು ಕಾಣಿಸಿದ್ರೆ ನಂಗೆ ಐನೂರು ರೂಪಾಯಿ ಕೊಡ್ಬೇಕು.
ಈಗ ಈಗ ನೋಡು.
ಹ್ಮ್, ಇವಾಗ ಕಾಣಲ್ಲ. ಅವಾಗ್ಲೂ ಅವಳು ಹಿಂಗ್ ಹಿಡ್ದಾಗ.
ಸೊ ಫೈನಲಿ ತಗೊಂಡ್ಬರ್ತಾ ಇದ್ದಾಳೆ ಆರ್ಡರ್. ಮೂರು ಒಂದರಲ್ಲೇ ಕೊಟ್ಟಾರ? ನಿಧಾನ ನಿಧಾನ ನಿಧಾನ.
ಹೌದು ಮೇಡಮ್, ಮೇಡಮ್ ದುಡ್ಡು ಕೊಡಿ ಮೇಡಮ್, ತಂದ್ಕೊಟ್ಟಿರೋದು ಎಕ್ಸ್ಟ್ರಾ ಇಸ್ಕೊಂಡಿನಿ.
ಸೊ ಇವಾಗ ಬೇಗ ಬೇಗ ತಿನ್ನೋಣ. ನೋಡಿ ಫೈನಲ್ ಎಲ್ಲ ತಿಂದು ಖಾಲಿ ಮಾಡಿ ಹೋಗ್ತಾ ಇದ್ದೀವಿ. ನೋಡಿ ಇದೊಂದು ಕೇಕ್ ತಗೊಂಡ್ವಿ, ಒನ್ ಏಯ್ಟಿ ಅಂತೆ. ಸೊ ಎಲ್ಲರೂ ಒಂದೊಂದು ಎತ್ಕೊಂಡ್ಬಿಟ್ಟಿದ್ದೀವಿ. ಸೊ ಫೈನಲಿ ನಾವು ನಮ್ಮ ಸ್ಟಾಪಿಗೆ ಬಂದ್ವಿ.
ಟಿಕ್ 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 ಅಂತ ಇಳ್ಕೊಂಡು ಹೋಗ್ತಾ ಇದ್ವಿ. ಸೊ ಫೈನಲಿ ಮನೆಗೆ ಬಂದಾಯಿತು. ಬಂದು ಮುಖ ಗಿಖ ತೊಳ್ಕೊಂಡು ಸ್ವಲ್ಪ ಫ್ರೆಶ್ ಅಪ್ ಆಗೀನಿ. ವೀಡಿಯೋ ಎಂಡ್ ಮಾಡೋದೇ ಮರ್ತುಬಿಟ್ಟಿದ್ದೆ ನಾನು, ಯಾಕಂದ್ರೆ ನಾವು ಬೆಳಗ್ಗೆ ಹೋದವರು. ಇವಾಗ ಟೈಮ್ ಬಂದ್ಬಿಟ್ಟು ಏಳುವರೆ ಆಗೈತೆ, ಇವಾಗ ಮನೆಗೆ ಬಂದೀವಿ. ಸೊ ಮೂವಿ ಗಿವಿ ನೋಡಿಕೊಂಡು ಸುತ್ತಾಡಿಕೊಂಡು ಅದು ಇದು ಮಾಡಿಕೊಂಡು ಹಾಗೆ ಟೈಮ್ ಸ್ಪೆಂಡ್ ಮಾಡಿದ್ವಿ, ತಿನ್ಕೊಂಡು ಉಣ್ಕೊಂಡು. ಸ ಹಿಂಗಿತ್ತು ಇವತ್ತಿನ ವೀಡಿಯೋ. I hope ಈ ವಿಡಿಯೋ ನಿಮಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿನಿ. ಇಷ್ಟ ಆದರೆ like, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಆಗ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬರುತ್ತೆ ಅಂತ ಹೇಳ್ತಾ ಸೊ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಲವ್ you, bye.